ಕಲಾವತಿ ಅವರು ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ಮಾತನಾಡಿಸೋಣ. ಮೇಡಮ್, ಈಗಾಗಲೇ ಹೇಳ್ತಾ ಇದ್ರಿ ನೀವು, ಸರ್ಕಾರಕ್ಕೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಿ? ಕಳೆದ ಮೂರು ವರ್ಷಗಳಿಂದನೂ ಕೂಡ ಆದೇಶ ಪ್ರತಿಗಾಗಿ ನೀವು ಹೋರಾಟವನ್ನ ಮಾಡ್ತಾ ಇದ್ದೀರಿ. ಏನೆಲ್ಲ ಡಾಕ್ಯುಮೆಂಟ್ಗಳನ್ನ ನೀವು ಸಬ್ಮಿಟ್ ಮಾಡಿದ್ರಿ? ಎಲ್ಲೆಲ್ಲಿ ನೀವು ಯಾವ್ಯಾವ ಅಧಿಕಾರಿಗಳನ್ನ ಭೇಟಿ ಮಾಡಿದ್ರಿ? ಸರ್ಕಾರಕ್ಕೆ ಮನವಿಯನ್ನು ಯಾವಾಗ ಸಲ್ಲಿಸಿದ್ರಿ? ಅದ್ರ ಬಗ್ಗೆ ಹೇಳೋದಾದ್ರೆ.
ನನ್ನ ಹೆಸರು ಕಲಾವತಿ, ನಾನು ಚಿಕ್ಕಬಳ್ಳಾಪುರ ಅಭ್ಯರ್ಥಿ. ನೋಡಿ, G P S T R graduate primary school teacher two thousand twenty ಟೂನಲ್ಲಿ ಸುಮಾರು ಬಿಜೆಪಿ ಸರ್ಕಾರ ಇದ್ದಂಥ ಗೌರ್ಮೆಂಟು ಸುಮಾರು ಹದಿನೈದು ಸಾವಿರ ಪೋಸ್ಟ್ನ ಕಾಲ್ ಮಾಡ್ತು. ಅದರಲ್ಲಿ ಕೊನೆಗೆ ಹದಿಮೂರು ಸಾವಿರ ಕ್ಯಾಂಡಿಡೇಟ್ಸ್ಗಳು ಎಲೆಕ್ಟ್ ಆದ್ ಸೆಲೆಕ್ಟ್ ಆದ್ರು. ಸೊ ಅದಾದ ನಂತರ ಏನಾಯ್ತು, ನಮಗೆ ಒಂದು one is to two provisional list ಬಿಟ್ರು. ತದನಂತರ ನಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೆದ್ರು. ಆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ನಮ್ಮ ಇಲಾಖೆಯಿಂದ ನೇಮಕಾತಿ ಪ್ರಾಧಿಕಾರ ಏನಿದೆ ಡಿ ಡಿ ಪಿ I office, ಅವ್ರು ಕರೆದಾಗ ಏನಾಯ್ತು, ನಾವು ಡಾಕ್ಯುಮೆಂಟ್ಸ್ ತಗೊಂಡೋದ್ವಿ. ಅವಾಗ ಏನಂತ ಹೇಳಿದ್ರು, ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ನೀವು ತಂದೆ ಜಾತಿ ಆದಾಯ ಪ್ರಮಾಣ ಪತ್ರ ಸಲ್ಲಿಸಿದ್ದೀರಾ, ಗಂಡನ ಜಾತಿ ಆದಾಯ ಪ್ರಮಾಣ ಪತ್ರ ಸಲ್ಲಿಸಿಲ್ಲ, ಹಾಗಾಗಿ ನಿಮ್ಮ ಒಂದು ಕೆಟಗರಿನ ನಾವು ಕ್ಯಾನ್ಸಲ್ ಮಾಡಿ ಜನರಲ್ ಮೆರಿಟ್ಗೆ ಕನ್ವರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಒಂದು ಪಾಯಿಂಟ್ ಇಲ್ಲಿ ಗಮನ ಇಟ್ಕೋಬೇಕು, ನೇಮಕಾತಿ ಪ್ರಾಧಿಕಾರಕ್ಕೆ ಯಾವುದೇ ಹಕ್ಕು ಇಲ್ಲ, ನಮ್ಮ ಕೆಟಗರಿನ ಕ್ಯಾನ್ಸಲ್ ಮಾಡಿ ಜಿ ಎಂ ಗೆ ಕನ್ವರ್ಟ್ ಮಾಡುವಂತ ಯಾವುದೇ ಹಕ್ಕು ಇಲ್ಲ, ಮೊದಲನೇ ಪಾಯಿಂಟ್. ತದನಂತರ ಏನಾಯ್ತು ಅಂತಂದ್ರೆ, ನಾವು ಏನ್ ಮಾಡಿದ್ವಿ, ಕೋರ್ಟಿಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ವಿ. ಆಗ one is to one provision list ಬಿಟ್ಟಾಗ ನಮಗಿಂತ ಕಡಿಮೆ ಇರುವಂತ ಮೆರಿಟ್ ಇರುವಂತ ಕ್ಯಾಂಡಿಡೇಟ್ಸ್ಗಳು ಗಂಡನ ಜಾತಿ ಆದಾಯ ಪ್ರಮಾಣ ಕೊಟ್ಟಂತ ಕ್ಯಾಂಡಿಡೇಟ್ಸ್ಗಳನ್ನ ನೇಮ್ ಅವರ ನಮ್ಮ ಪೋಸ್ಟ್ನ ಅವರಿಗೆ one is to one provision list ಅಲ್ಲಿ ಬಿಟ್ರು. ಹಾಗೇನ್ ಮಾಡಿದ್ವಿ, ಸ್ವಲ್ಪ ಜನ ಕೆ ಐ ಟಿಗೆ ಹೋದ್ವಿ, ಕೆಲ್ಪ ಸ್ವಲ್ಪ ಜನ ಹೈಕೋರ್ಟ್ಗೆ ಹೋದ್ವಿ. ಆಗ ನಾಗಪ್ರಸನ್ನ ಜಡ್ಜ್ ಇದ್ದಂತ ಏಕಸದಸ್ಯ ಪೀಠ ಹೈಕೋರ್ಟ್ ಅಲ್ಲಿ ಆರ್ಡರ್ ಆಯ್ತು. ಏನಂತ, ತಂದೆ ಹೆಣ್ಣು ಮಕ್ಕಳಿಗೆ ಹುಟ್ಟಿನಿಂದ ಬರುವಂತದ್ದು ಜಾತಿ ತಂದೆ ಒಬ್ಬನೇ, ಗಂಡ ಇವತ್ತಿರ್ತಾನೆ ನಾಳೆ ಡೈವರ್ಸ್ ಆಗ್ಬೋದು, ಆ ಹೆಣ್ಣು ಮಗು ವಿಧವೆ ಆಗ್ಬೋದು, ಆದ್ರೆ ತಂದೆ ತಂದೆನೆ, ಜಾತಿ ಅನ್ನೋದು ಹುಟ್ಟೋದು ತಂದೆಯಿಂದ. ಈಗ ಇಲ್ಲಿ ಇನ್ನೊಂದು ಪಾಯಿಂಟ್ ಹೇಳ್ಬೇಕಂತಂದ್ರೆ, ಜಾತಿ ಅಂತ ಬಂದಾಗ two A two B three A three B ಇದು O B C department, caste and income certificate ಒಂದೇ ಸರ್ಟಿಫಿಕೇಟ್ ಅಲ್ಲಿ ಕೊಡುವಂತದ್ದು. ನಮಗೆ ಜಾತಿನೂ ಅದರಲ್ಲೇ ಬರುತ್ತೆ, ಇನ್ಕಮ್ ಅದರಲ್ಲೇ ಬರುತ್ತೆ. ಆದ್ರೆ S C S T O B C category one ಅವ್ರಿಗೆ ಕ್ಯಾಸ್ಟ್ ಲೈಫ್ ಟೈಮ್ ಬರುತ್ತೆ, ಅದು separate certificate, income separate certificate ಬರುತ್ತೆ. ಅಲ್ಲಿ S C S C category one ಅಲ್ಲಿ ಸುಮಾರು ಜನ ಮ್ಯಾರಿಡ್ ವುಮೆನ್ಸ್ಗಳು ತಂದೆ ಜಾತಿ ಆದಾಯ ಪ್ರಮಾಣ ಪತ್ರ ಕೊಟ್ಟಂತವ್ರು ಈಗ ಫೈನಲ್ ಲಿಸ್ಟ್ ಅಲ್ಲಿ ಬಂದು ಸಿಂಧುತ್ವ ಮಾಡಿಸ್ಕೊಂಡು ಅವ್ರೀಗ ವರ್ಕ್ ಮಾಡ್ತಾ ಇದ್ದಾರೆ. ಹೇಗ್ ಕೊಟ್ರಿ? ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ನಾವ್ ಯಾವಾಗ ಅವರು ತಂದೆ ಜಾತಿ ಆದಾಯ ಪ್ರಮಾಣ ಪತ್ರನೇ ಹೆಣ್ಣು ಮಕ್ಳಿಗೆ ಕನ್ಸಿಡರ್ ಮಾಡಬೇಕು, ಗಂಡಂದು ಯಾವುದೇ ಕಾರಣಕ್ಕೂ ಜಾತಿ ಆದಾಯ ಪ್ರಮಾಣ ಪತ್ರ ಸಲ್ಲಿಸಬಾರ್ದು. ಇಲ್ಲಿ ಗೌರ್ಮೆಂಟ್ ಏನ್ ಹೇಳುತ್ತೆ, ನೈನ್ಟೀನ್ ಏಯ್ಟಿ ಸಿಕ್ಸ್ ರೂಲ್ ನ ಫಾಲೋ ಮಾಡಿದೀವಿ ಅಂತ ಹೇಳುತ್ತೆ. ಒಂದು ಪಾಯಿಂಟ್ ಇಲ್ಲಿ ನೋಟಿಫಿಕೇಶನ್ ಅಲ್ಲಿ ನೀವು ಗಮನಿಸಬಹುದು, ಸರ್ಕಾರದ ಅಧಿಸೂಚನೆ ಎರಡು ಸಾವಿರ ಟೂ ತೌಸಂಡ್ ನಮ್ಗೆ ಡಿ ಪಿ ಆರ್ ರೂಲ್ ನ ಇಲ್ಲಿ ಕೊಟ್ಟಿರುವಂತದ್ದು. ಇಲ್ಲೂ ನೋಡ್ಬೋದು, ಮತ್ತೆ ಇಲ್ಲೂ ಕೂಡ ನೋಡ್ಬೋದು ಟೂ ತೌಸಂಡ್. ಬಟ್ ಗೌರ್ಮೆಂಟ್ ಏನ್ ಹೇಳುತ್ತೆ, ನೈನ್ಟೀನ್ ಏಯ್ಟಿ ಸಿಕ್ಸ್ ರೂಲ್ ನ ನಾವು ಫಾಲೋ ಮಾಡಿದೀವಿ ಅಂತ. ಸೊ ಒಂದು ಕರ್ನಾಟಕ ರಾಜ್ಯ ಪತ್ರ ಒಂದು ಹೊರಡಿಸಿದಾಗ ಹಳೆ ರಾಜ್ಯ ಪತ್ರಗಳು ಹತ್ತು ವರ್ಷ ಆಗ್ತಿದ್ದಕ್ಕೆ ಅದು ಚಾಲ್ತಿಲಿ ಇರೋದಿಲ್ಲ. ನೈನ್ಟೀನ್ ಏಯ್ಟಿ ಸಿಕ್ಸ್ ರೂಲ್ ಹೋಗ್ಬಿಟ್ಟಿದೆ, ಈಗ ಇರೋದು ಟೂ ತೌಸಂಡ್ ಇದರಲ್ಲಿ. ಈ ಟೂ ತೌಸಂಡ್ ನಲ್ಲಿರುವಂತ ಜೀವೋ ಗೌರ್ಮೆಂಟ್ ಆರ್ಡರ್ ನಮ್ಗೆ ಏನ್ ಹೇಳುತ್ತೆ, ಇಲ್ಲೆಲ್ಲೂ ಕೂಡ ಗಂಡನ್ ಜಾತಿ ಆದಾಯ ಪ್ರಮಾಣ ಪತ್ರ ತಗೊಳ್ಬೇಕು ವಿವಾಹಿತ ಮಹಿಳೆಗೆ ಅನ್ನೋದು ಇಲ್ಲ. ಈಗ ನೀವು ಗಂಡು ಮಕ್ಳುಗಳು ಏನ್ ಕೊಟ್ಟಿದ್ದಾರೆ, ಜಾತಿ ಆದಾಯ ಪ್ರಮಾಣ ಪತ್ರ ತಂದೆದೇ ಕೊಟ್ಟಿರೋದು, ಹೆಂಡತಿದ್ ಕೊಟ್ಟಿಲ್ಲ. ಇಲ್ಲಿ ಸರ್ಕಾರ ಹೇಳುತ್ತೆ ಗಂಡ ಮತ್ತೆ ಹೆಂಡತಿ, ಗಂಡು ಮತ್ತೆ ಹೆಣ್ಣು ಈಕ್ವಲ್, ಸಮಾನವಾಗಿ ನೋಡ್ಬೇಕು ಅಂತ ಹೇಳುತ್ತೆ. ಹಾಗಾದ್ರೆ ಗಂಡುಗೆ ನೀವು ಈ ತರ ಕೊಟ್ಟು ಆರ್ಡರ್ ಕಾಪಿ ಕೊಟ್ಟು ಒಳಗೆ ಕರ್ಕೊಂಡಿರೋ, ನಮ್ಮನ್ ಯಾಕೆ ಕೊಟ್ಟಿಲ್ಲ? ಆ ನಮಗೆ ಯಾಕೆ ಈ ತರ ಶಿಕ್ಷೆ? ಮದುವೆ ಆಗಿರೋದೇ ಒಂದು ಶಿಕ್ಷೆನಾ? ಇದು ಒಂದು. ತದನಂತರ ಏನಾಯ್ತು, ಹೈಕೋರ್ಟ್ ಅಲ್ಲಿ ನಾವು ವಿನ್ ಆದ್ವಿ. ಒನ್ ಇಷ್ಟು ಪ್ರಾ ಅದೇನಂತ ಹೇಳಿದ್ರು ನಾಗಪ್ರಸನ್ನ ಇದ್ದಂತ ಜಡ್ಜ್ ಏನ್ ಹೇಳಿದ್ರು, ಒನ್ ಇಷ್ಟು ಒನ್ ಪ್ರಾವಿಷನ್ ಲಿಸ್ಟ್ ಏನ್ ಗೌರ್ಮೆಂಟ್ ಬಿಟ್ಟಿದ್ರು ಅದನ್ನ ರಿಮೂವ್ ಮಾಡಿಸಿ ಹೊಸ ಪ್ರಾವಿಷನ್ ಲಿಸ್ಟ್ ಬಿಟ್ರು. ಆ ಹೊಸ ಪ್ರಾವಿಷನ್ ಲಿಸ್ಟ್ ಅಲ್ಲಿ ನಾವ್ ನಾನೂರ ಎಂಬತ್ತೊಂದು ಏನ್ ವಿವಾಹಿತ ಮಹಿಳಾ ಅಭ್ಯರ್ಥಿ ಇದೀವಿ ಎಲ್ಲಾರು ಕೂಡ ಸೀಟ್ ಆಯ್ತು. ತದನಂತರ ಫೈನಲ್ ಲಿಸ್ಟ್ ಅಲ್ಲಿ ನಾವು ಬಂದ್ವಿ. ಅದಾದ ನಂತರ ಪೊಲೀಸ್ ವೆರಿಫಿಕೇಶನ್ ಇರ್ಬೋದು, ಮೆಡಿಕಲ್ ಇರ್ಬೋದು. ನೋಡಿ, ನಂದು ಸಿಂಧುತ್ವ ಕೂಡ ಆಗಿದೆ. ನೀವು ನೋಡ್ಬೋದು, ಸಿಂಧುತ್ವ ಅನ್ನೋ ಸರ್ಟಿಫಿಕೇಟ್ ಏನಂತ ಹೇಳ್ತೀವಿ, ಇದು ಹೈಯೆಸ್ಟ್ ಸರ್ಟಿಫಿಕೇಟ್. ಒಬ್ಬ ಗೌರ್ಮೆಂಟ್ ಅಭ್ಯರ್ಥಿಗೆ ಆರ್ಡರ್ ಕಾಪಿ ಕೊಡ್ಬೇಕು ಅಂತಂದ್ರೆ ಸಿಂಧುತ್ವ ಪ್ರಮಾಣ ಪತ್ರ ಕೇಳ್ತಾರೆ. ಹಾಗಾದ್ರೆ ಒ ಬಿ ಸಿ ಡಿಪಾರ್ಟ್ಮೆಂಟ್ ಕೊಟ್ಟಿರೋರ್ಗೇನ್ ಹುಚ್ಚ? ಎಲ್ಲ ಇಲ್ಲಿರುವಂತ ಸುಮಾರು ನಾನೂರ ಎಂಬತ್ತೊಂದು ಎಲ್ಲಾ ವಿವಾಹಿತ ಹೆಣ್ಮಕ್ಳು ಕೂಡ ಸಿಂಧುತ್ವ ಆಗಿದೆ. ಇದು ಮೇನ್ ಇಂಪಾರ್ಟೆಂಟ್ ನೀವು ನೋಡ್ಕೋಬೇಕಾಗಿರೋದು. ತದನಂತರ ನಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ಸ್ ಗಳು ನೆಕ್ಸ್ಟ್ ಎಲ್ಲ ಹೋಗ್ತಾರೆ, ಡಬಲ್ ಬೆಂಚ್ ಹೋಗ್ತಾರೆ. ಅಲ್ಲಿಂದ ಏನಾಗುತ್ತೆ, ಆ ಈಗ ಹದಿಮೂರು ಸಾವಿರ ಜನಕ್ಕೂ ಇಲ್ಲಿ ನಮ್ಮ ಕೇಸಿಂದ ತೊಂದರೆ ಆದಾಗ ಏನಾಗುತ್ತೆ, ಹದಿಮೂರು ಸಾವಿರ ಜನರು ಸ್ಟ್ರೈಕ್ ಮಾಡ್ಕೋತ ಮಾಡ್ತಾರೆ. ಇದೇ ಜಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ ಅಲ್ಲಿ ಇದೇ ಟೈಮಲ್ಲಿ ಎರಡ್ ವರ್ಷದಿಂದ ಸ್ಟ್ರೈಕ್ ಮಾಡಿದಾಗ ಗವರ್ಮೆಂಟ್ ಏನ್ ಹೇಳುತ್ತೆ, ಈ ಜಾತಿ ಆದಾಯ ಪ್ರಮಾಣ ಪತ್ರ ಕೊಟ್ಟಿರೋಂತ ತಂದೆ ಇರ್ಬೋದು, ಗಂಡಂದಿರಂತ ಈ ಅಭ್ಯರ್ಥಿಗಳು ನಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ ನಮ್ಮನ್ನ ಸೆಟ್ ಅಸೈಡ್ ಪಕ್ಕಕ್ಕೆ ಇಟ್ಬಿಟ್ಟು ಮಿಕ್ದವ್ರಿಗೆಲ್ಲ ಆ ಇದೇನು ಆರ್ಡರ್ ಕಾಪಿ ಕೊಡಿ ಅಂತ. ಆ ಅದು ಹದಿಮೂರ್ ಸಾವಿರ ಜನ ಏನ್ ಒಳಗಿದ್ದಾರೆ ಅವ್ರಿಗೆ ಏನ್ ಸ್ವಾಮಿ ಸುಮ್ನೆ ಕೊಟ್ಟಿಲ್ಲ, ಅವರು ಕೂಡ ಪ್ರತಿಯೊಬ್ಬ ಕ್ಯಾಂಡಿಡೇಟ್ಗೂ ಷರತ್ತುಬದ್ಧ ಆದೇಶ ಕೊಟ್ಟಿದೆ. ಅಂದ್ರೆ ನಮ್ಮ ಒಂದು ಕೋರ್ಟಿನ ತೀರ್ಪಿನ ಮೇಲೆ ಅವ್ರೆಲ್ಲರಿಗೂ ಕೂಡ ಕೆಲ್ಸ ನಿಂತಿರುವಂತದ್ದು. ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ, ಎಲ್ಲವರ ಎಲ್ಲರನ್ನು ಅತಂತ್ರ ಮಾಡಾಕ್ಬಿಟ್ಟಿದೆ. ಅವ್ರಿಗೂ ಷರತ್ತುಬದ್ಧ ಆದೇಶ. ನಾವು ಇಲ್ಲಿ ಬೀದಿಲಿ ನಿಂತಿದೀವಿ, ನಮ್ಮೆಲ್ಲಾ ಸರ್ಟಿಫಿಕೇಟ್ಗಳು ನೀವು ಡಿ ಡಿ ಪಿ ಆಫೀಸಲ್ಲಿ ಇದೆ. ಈ ಕಡೆ ಪ್ರೈವೇಟಿಗೆ ಹೋದ್ರೆ ನಿಮ್ ಫೈನಲ್ ಲಿಸ್ಟ್ ಅಲ್ಲಿ ನೇಮ್ ಇದೆ, ನಿಮ್ಗೆ ಕೆಲಸ ಕೊಡ್ಬೇಕು ಅಂತ ಕೇಳುತ್ತೆ. ಸುಮಾರು ನಾನು ಮೂರಿಂದ ನಾಲ್ಕು ಸ್ಕೂಲ್ಗಳಿಗೆ ಅಲ್ದಿದೀವಿ, ಎಲ್ಲೂ ನಮಗ್ ಜಾಬ್ ಸಿಗ್ತಾ ಇಲ್ಲ. ಈ ಕಡೆ ಗೌರ್ಮೆಂಟ್ ಅವ್ರು ಅತಂತ್ರ ಮಾಡಿದ್ದಾರೆ, ಪ್ರೈವೇಟ್ ಅಲ್ಲಿ ಜಾಬ್ ಇಲ್ಲ. ಹೊಟ್ಟೆಗೆ ಏನ್ ತಿನ್ಬೇಕು ನಾವು? ಮೊದಲನೇ ಪ್ರಶ್ನೆ ಕೇಳ್ತಾರೆ, ಹೊಟ್ಟೆಗೆ ಏನ್ ತಿನ್ಬೋದು ತಿನ್ಬೇಕು. ಈಗ ಕೆ I T ನಲ್ಲಿ ಕೆ I ಟಿಗೆ ಹೋಗಿ ಅಂತ ಹೇಳ್ತು, ಸೆಟ್ ಅಸೈಡ್ ಮಾಡ್ಬಿಟ್ಟು ಕೆ I ಟಿಗೆ ಹೋಗಿ ಅಂತ ಹೇಳಿದ್ರು. ಕೆ I T ನಲ್ಲಿ ನಮಗೆ ಆರ್ಡರ್ ಆಗಿದೆ. ಹಿಂದೆ ಇದ್ದಂತ ಸುಮಾರು ಕ್ಯಾಂಡಿಡೇಟ್ಸ್ ನೀವು ನೋಡ್ಬೋದು, Karnataka State Administrative Tribunal K I T ಇಂದ ಆರ್ಡರ್ ಆಗಿದೆ ಮೊದಲನೇದು. ಇಲ್ಲಿ ನೋಡ್ಬೋದು ದಿವ್ಯಶ್ರೀ ಅನ್ನೋದು, ಇದೊಂದು ಕೆ I T order ಆಗಿದೆ.
ಎಷ್ಟು ತೋರ್ಸೋಣ? ಹೈಕೋರ್ಟ್ ಅಲ್ಲೂ ಕೂಡ ಆರ್ಡರ್ ಆಗಿದೆ. ತದನಂತರ ನಾವೇನ್ ಮಾಡಿದ್ವಿ, ಸುಪ್ರೀಂ ಕೋರ್ಟ್ಗೆ ಹೋದ್ವಿ. ಸುಪ್ರೀಂ ಕೋರ್ಟ್ ಅವರು ಒಂದು ಎಸ್ ಎಲ್ ಪಿ ನಮ್ ಕೇಸು ಜಡ್ಜ್ ಮುಂದೆ ಬರ್ಬೇಕು ಅಂದ್ರೆ ಮಿನಿಮಮ್ ಎರಡು ವರ್ಷ ಸತಾಯಿಸಿದೆ. ಈಗ ಮೊನ್ನೆ ಬಂದಿತ್ತು ಎಸ್ ಎಲ್ ಪಿ. ಆಗ ಏನ್ ಹೇಳಿದ್ರು, ಈ ಒಂದು ಮ್ಯಾಂಡ್ ಇದನ್ನ ಮೇಂಟೈನಬಿಲಿಟಿ ನಾವ್ ಇಲ್ಲಿ ಮಾಡಕ್ಕಾಗಲ್ಲ, ನೀವು ಕೆ ಐ ಟಿಗೆ ಹೋಗಿ ಅಂತ ಹೇಳಿದ್ರು. ಸ್ವಾಮಿ, ನಮ್ ಕೆ ಐ ಟಿನಲ್ಲಿ ಆರ್ಡರ್ ಆಗಿದೆ. ಕೆ ಐ ಟಿಗೆ ಹೋಗಿದ್ದಾಯ್ತು, ಹೈಕೋರ್ಟ್ಗೆ ಹೋಗಿದ್ದಾಯ್ತು, single bench, double bench, supreme court ವಾಪಸ್ ಇಲ್ಲಿ ಬಂದಿದೆ. ಸುಮಾರು ಎರಡು ಕೋಟಿವರೆಗೂ ನಾವು ಖರ್ಚು ಮಾಡಿದೀವಿ. ಹೆಣ್ಣು ಮಕ್ಕಳು ಕುತ್ತಿಗೆಯಲ್ಲಿರೋ ಮಾಂಗಲ್ಯ ಸರನು ಕೂಡ ಅಡ ಇಟ್ಟು ಕೊಟ್ಟಿದೀವಿ ದುಡ್ಡುನ. ದಯವಿಟ್ಟು ಕ ಮಾನ್ಯ ಸರ್ಕಾರ, ಘನ ಸರ್ಕಾರ, ನಾವು ವೋಟ್ ಮಾಡಿರುವಂತ ಕಾಂಗ್ರೆಸ್ ಸರ್ಕಾರ ಏನಿದೆ ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು. ಈ ಒಂದು ನಮ್ಮ ಜೀವನನ ಬೀದಿ ಬರೋದಕ್ಕೋಸ್ಕರ ನಿಮ್ಗೆ ನಾವು ವೋಟ್ ಹಾಕ್ಬೇಕಿತ್ತ? ಬಿಜೆಪಿ ಸರ್ಕಾರದಲ್ಲಿ ಮಾಡಿದಂತ ಈ ನೋಟಿಫಿಕೇಶನ್ ಸಂಪೂರ್ಣ ಆಗಿಲ್ಲ. ಹದಿಮೂರು ಸಾವಿರ ಜನಕ್ಕೂ ಷರತ್ತು ಬದ್ಧ ನಮ್ಮನ್ನ ಇಲ್ಲಿ ಬೀದಿನಲ್ಲಿ ನಿಲ್ಸಿದೀರಾ. ನಾವ್ ಎಷ್ಟೊಂತ ಕೋರ್ಟ್ಗಳೇನ, ನಾವ್ ಯಾವ್ದೇ ರೀತಿ ಕೋರ್ಟಿಗೆ ಹೋಗೋದಿಲ್ಲ ಸ್ವಾಮಿ. ನೋಟಿಫಿಕೇಶನ್ ಮಾಡಿರೋ ಮಿಸ್ಟೇಕು ಗವರ್ನಮೆಂಟು. ಕಾನೂನು ಇಲಾಖೆಗೆ ಹೋಗಿ ನೀವು ಅದನ್ನ ಇತ್ಯರ್ಥ ಮಾಡ್ಕೊಳ್ಳಿ. ತಂದೆದ ತಗೋಬೇಕಾ, ಗಂಡನ್ ತಗೋಬೇಕಾ? ಅದು ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದೆ. ಅದ್ರಲ್ಲಿ ಒಂದು ಸಾವಿರ ಪೋಸ್ಟ್ ನಮಗೆ ಕೊಡ್ಲಿಕ್ಕೆ ನಿಮ್ಮ ಹತ್ರ ಇಲ್ವಾ? ಹೋಲ್ಡ್ ಮಾಡಿದೀರಾ, ನಾನೂರ ಎಂಬತ್ತೊಂದು ಪೋಸ್ಟ್ ನ ಹೋಲ್ಡ್ ಮಾಡಿದೀರಾ. ಅದನ್ನ ದಯವಿಟ್ಟು ನಮಗ್ ಕೊಡಿ. ಸಿಂಧುತ್ವವಾಗಿದೆ, ಎಷ್ಟು ವರ್ಷ ಅಂತ ಕಾಯೋಣ? ಇದು ನಮ್ಮದೆಲ್ಲ ತಪ್ಪಿಗೆ ನಮ್ಮ ಮೇಲೆ ಯಾಕೆ ಹೊರಿಸ್ತಾ ಇದ್ದೀರಾ? ನಿಮ್ಮ ತಪ್ಪು ನೀವು ತಿದ್ಕೊಳ್ಬೇಕು, ನಮಗೆಲ್ಲ ಹೇಳ್ಬೇಕಾಗಿರೋದು. ನಾವು ಇವತ್ತು ತುಂಬಾ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ. ಮುಂದಿನ ದಿನದಲ್ಲಿ ನಾವು ನಮ್ಮ ಮನೇಲಿರೋ ಹಸು, ಕರು, ಎಮ್ಮೆ ಯಾವ್ದನ್ನು ಬಿಡೋದಿಲ್ಲ. ಮನೇಲಿರೋ ತಂದೆ ತಾಯಿ, ವಯಸ್ಸಾಗಿರೋ ಗಂಡ ಇರ್ಬೋದು, ತಂದೆ ತಾಯಿ, ಅಜ್ಜ ಅಜ್ಜಿ, ಮಕ್ಕಳು ಮರಿ ಎಲ್ಲಾರ್ನು ಕರ್ಕೊಂಬಂದ್ ನಿಮ್ ಮನೆ ಮುಂದೆ ಕುತ್ಕೊಳ್ತೀವಿ. ಒಂದು ಆರ್ಡರ್ ಕಾಪಿ ಕೊಡಿ, ಇಲ್ವಾ ವಿಷ ಕೊಟ್ಬಿಡಿ. ಏನೇ ಮುಂದಕ್ಕಾಗಿರುವಂತ ಯಾವ್ದೇ ಒಂದು ಮುಂದಕ್ಕಾಗೋ ಅನಾಹುತಗಳಿಗೆ ಈ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರನೇ ಹೊಣೆ. ಇಷ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ
ಓಕೆ, ನಿಮ್ಮ ನಿಮ್ಮ ಸ್ಥಳೀಯ ಸ್ಥಳೀಯ ಜನಪ್ರತಿನಿಧಿಗಳನ್ನ ನೀವು ಭೇಟಿ ಮಾಡ್ಲಿಲ್ವಾ? ಅಲ್ಲಿ ನೀವು ಕೊಡ್ಲಿಲ್ವಾ ನಿಮ್ಮ ಮನವಿಗಳನ್ನ, ಸಮಸ್ಯೆಗಳನ್ನ ನೀವು ಅಲ್ಲಿ ಹೇಳ್ಕೊಂಡಿಲ್ವಾ?
ಸರ್.
ಹೇಗೆ?
ಸರ್, ಇಂಥವ್ರ ಮನೆ ಬಾಗ್ಲಿಗೆ ಹೋಗಿಲ್ಲ ಅನ್ನಂಗಿಲ್ಲ. ಶಾಸಕರು ಇರ್ಬೋದು, ಎಂ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಸಿದ್ದರಾಮಯ್ಯ ಸರ್ ಚೀಫ್ ಮಿನಿಸ್ಟರ್ ವರ್ಗೂ ಕೂಡ ಪ್ರತಿಯೊಬ್ರು ಮನೆಗೂ ಕೂಡ ಹೋಗಿದೀವಿ. ಅವ್ರು ಹೇಳೋದು ಒಂದೇ ಮಾತು, ಆಯ್ತು ನೋಡ್ತೀವಿ, ಮಾಡ್ತೀವಿ, ಮಾತಾಡ್ತೀವಿ, ಶಿಕ್ಷಣ ಸಚಿವ ಜೊತೆ ಮಾತಾಡ್ತೀವಿ, ನಿಮಗ್ ತಿಳಿಸ್ತೀವಿ. ಎಷ್ಟೊತ್ತಿ ಹೋಗೋಣ, ಇದೇ ಉತ್ತರ ಸರ್.
ಯಾರು ಯಾರು ನಿಮ್ಮ ಕ್ಷೇತ್ರದ ಶಾಸಕರು ಯಾರಿದ್ದಾರೆ?
ಆ ಶ್ರೀನಿವಾಸ್ ಸರ್ ಅವ್ರಿಗೂ ಕೂಡ ನಾವು ಮನವಿ ಪತ್ರ ಸಲ್ಲಿಸಿದ್ದೆ. ಆಯ್ತು, ನಾನು ಕ್ಯಾಬಿನೆಟ್ ಅಲ್ಲಿ ಹೇಳ್ತೀನಿ ಅಂತ ಹೇಳಿದ್ರು. ಇದುವರೆಗೂ ಯಾವ್ದು ನಮ್ಗೆ ಇತ್ಯರ್ಥ ಆಗಿದ್ದಿದ್ರೆ ನಾವ್ ಯಾಕೆ ಇಲ್ಲಿಗೆ ಬರ್ತಾ ಇದ್ದೋ?
Parameshwar sir, Yathindra Siddaramaiah sir,
Yathindra ಸಿದ್ರ ಸಿದ್ದರಾಮಯ್ಯ ಅವರ ಸನ್ ಇರ್ಬೋದು, ಯತೀಂದ್ರ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಮನವಿ ಪತ್ರ ಸಲ್ಲಿಸಿದೀವಿ. ಯಾವುದೇ ಒಂದು ಉಪಯೋಜ ಪ್ರಯೋಜನ ಕೂಡ ಇಲ್ಲ.
Parameshwar ಸರ್ಗೂ ಹೇಳಿದೀವಿ.
ಇದು ಇನ್ನೊಂದು ಹೇಳ್ಬೇಕು, ತಂದೆ ಜಾತಿ ಆದಾಯ ಪ್ರಮಾಣ ಪತ್ರ ಏನಿದೆ ಇದನ್ನ ವಿವಾಹಿತ ಮಹಿಳೆಯರಿಗೆ ತಂದೆದೇ ತಗೋಬೇಕು ಅಂತ ಕಾನೂನಿನಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ. ಒನ್ ಥಿಂಗ್, ಸುಪ್ರೀಂ ಕೋರ್ಟ್ ಅಲ್ಲಿ it is the highest, ಆಯ್ತಾ?
ಅಲ್ಲ, ಈಗ ಗಂಡ ಗಂಡನ ಜಾತಿ ಪ್ರಮಾಣ ಪತ್ರನ ಯಾರು ಕೇಳ್ತಿದ್ದಾರೆ?
ಒಂದ್ ನಿಮಿಷ, ಸುಪ್ರೀಂ ಕೋರ್ಟ್ ಅಲ್ಲಿ ಗೌರ್ಮೆಂಟ್ ಕೇಳ್ತಾ ಇದೆ ಅಲ್ಲ, ಗಂಡನ್ ಕೇಳ್ತಾ ಇದೆ.
ಹಾ, ಅದೇ.
ಸರ್, ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಆಗುವಂತದ್ದು ಕೆಳ ನ್ಯಾಯಾಲಯ ಎಲ್ಲಾನು ಕೂಡ ಎಲ್ಲಾ ನ್ಯಾಯಾಲಯಗಳು ಫಾಲೋ ಮಾಡ್ಬೇಕು. ಇವ್ರು ಏನ್ ಮಾಡಿದ್ದಾರೆ, ಬೈಪಾಸ್ ಮಾಡಿದ್ದಾರೆ. ಗಾಳಿಗೆ ಎಲ್ಲಾ ಆರ್ಡರ್ನ ತೂರ್ಬಿಟ್ಟು ನಮ್ಮನ್ ಬೀದಿನಲ್ಲಿ ನಿಲ್ಸಿದ್ದಾರೆ. ನ್ಯಾಯ ಬೇಕು ಅಂತ ಹೋಗ್ತಿದೀವಿ ನ್ಯಾಯಾಲಯದಲ್ಲಿ. ನಮ್ಗೆ ಇದು ಹಿಂಗೆ ಏಜ್ ಬಾರ್ ಆಗ್ತಾ ಇದೆ, ವಯೋಮಿತಿ ಹೋಗ್ತಾ ಇದೆ. ದಯವಿಟ್ಟು ನಮ್ಗೆ ಆರ್ಡರ್ ಕಾಪಿ ಅಂತ ಇದ್ರ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಸ್, ಧನ್ಯವಾದಗಳು. ಇಷ್ಟು ಕಲವ.